ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗಜಾಪುರ ಗ್ರಾಮದ ಬಳಿ ಇಂದು ಬೆಳಿಗ್ಗೆ ಸಂಭವಿಸಿದ ಘಟನೆಯಲ್ಲಿ ಸಾರ್ವಜನಿಕ ಸಾರಿಗೆ ಬಸ್ ಚಾಲಕನ ಮೇಲೆ ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥ್ ಎಂಬುವರು ಹಲ್ಲೆ ನಡೆಸಿದ್ದಾರೆ. ಇನ್ನು ಚಾಲಕ ರಾಮಲಿಂಗಪ್ಪ ಅವರು ಬಸ್ಸನ್ನು ಓವರ್ಟೇಕ್ ಮಾಡಿದ್ದಕ್ಕಾಗಿ ಈ ಘಟನೆ ನಡೆದಿದೆ ಎಂದು ಎಫ್ಐಆರ್ ನಲ್ಲಿ ತಿಳಿದುಬಂದಿದೆ. ಈಗ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥ್ ಅವರು ಚಾಲಕನನ್ನ ಬಸ್ನಿಂದ ಕೆಳಗೆ ಇಳಿಸಿ ಚಪ್ಪಲಿಯಿಂದ ಹಲ್ಲೆ ನಡೆಸಿದ್ದಲ್ಲದೆ ಬಸ್ ಒಳಗೆ ಪ್ರವೇಶಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೆಲ್ಮೆಟ್ನಿಂದಲೂ ಸಹ ಹೊಡೆದಿದ್ದಾರೆ. ಇನ್ನು ಪ್ರಯಾಣಿಕರು ಹಲ್ಲೆಯನ್ನ ತಡೆಯಲು ಪ್ರಯತ್ನಿಸಿದಾಗಲೂ ಅವರು ಸುಮ್ಮನಾಗದೆ ಅವರಿಗೆ ಬೆದರಿಕೆ ಹಾಕಿದ್ದಾರೆ ಎಂದು ಸಹ ದೂರಿನಲ್ಲಿ ತಿಳಿಸಲಾಗಿದೆ. ಈ ಘಟನೆಯಲ್ಲಿ ಚಾಲಕ ರಾಮಲಿಂಗಪ್ಪ ಅವರಿಗೆ ಗಾಯಗಳಾಗಿವೆ ಅಂತ ಈಗಾಗಲೇ ಅವರನ್ನ ಹಾಸ್ಪಿಟ್ಲಿಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆಯನ್ನು ಸಹ ಈಗಾಗಲೇ ಕೊಡಲಾಗಿದೆ.
ಕೈ ಮುಗಿತೀನಿ ಸರ್. ಸರ್, ದಾಟಿ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್ ನಾನು.
ಎಸ್, ವಿಜಯನಗರ ಜಿಲ್ಲೆ ಕೂಡ್ಲಿಗಿಯ ಠಾಣೆಯ ಪೊಲೀಸ್ ಈತ ಪುಡಿ ರೌಡಿಗಳಂತೆ ಒಬ್ಬ ಪ್ರಯಾಣಿಕನ ಮೇಲೆ ಚಪ್ಪಲಿಯನ್ನ ಪ್ರಯೋಗ ಮಾಡ್ತಾನೆ ಅಂತ ಪ್ರಯೋಗವನ್ನ ಮಾಡ್ತಾನೆ, ಹೊಡಿತಾನೆ ಅಂದ್ರೆ ಈತ ನಾಲಾಯಕ್. ಇವನು ಪೊಲೀಸ್ ಕಾನ್‌ಸ್ಟೇಬಲ್ ಏನಿದ್ದಾನೆ ಇವನು ನಿಜವಾಗ್ಲೂ ನಾಲಾಯಕ್. ಈತನನ್ನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಬೇಕು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಸರ್ಕಾರಿ ಬಸ್ ಆ ನಿಟ್ಟಿನಲ್ಲಿ ಹೋಗ್ತಾ ಇರ್ತಾರೆ. ಪ್ರಯಾಣಿಕರ ಮೇಲೆ ಯಾವ ಒಂದು ವಿಚಾರಕ್ಕೆ ಜಗಳ ಆಯ್ತು ಗೊತ್ತಿಲ್ಲ, ಏನೋ ಹೆಲ್ಮೆಟ್ ನಲ್ಲೂ ಹೊಡೆದಿರುವಂತಹ ವಿಚಾರ ಇದೆ. ಇದು ಸಂಪೂರ್ಣ ದೃಶ್ಯವೂ ಸಹ ಕವರ್ ಆಗಿದೆ. ಇವೆಲ್ಲವನ್ನು ಸಹ ನಾವು ದೃಶ್ಯಾವಳಿಗಳನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಪ್ರಯಾಣಿಕರು ಮಧ್ಯಸ್ಥಿಕೆ ಮಾಡಲು ಯತ್ನಿಸಿದ್ರು ಸಹ ನಿರಾಕರಿಸಿ ಬಸ್ನಿಂದ ಕೆಳಗಿಳಿಸಿ ಹಲ್ಲೆ ಮಾಡಿದ್ದಾನಂತೆ. ಯಾವ ದೊಣ್ಣೆ ನಾಯಕ ಇವನು? ಪ್ರಯಾಣಿಕನ ಕೆಳಗಿಳಿಸೋದಕ್ಕೆ ಇವನು ಯಾವ ದೊಣ್ಣೆ ನಾಯಕ ಅಂತ. ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥ ಮೈ ಮೇಲೆ ಕಬರ್ ಇರ್ಬೇಕು. ಪ್ರಯಾಣಿಕರ ಮೇಲೆ ಹಲ್ಲೆ ಮಾಡುವಂಥದ್ದು ಯಾವ ನಿಮ್ಮ ಪೊಲೀಸರು ಹೇಳ್ಕೊಟ್ಟಿದ್ದಾರಾ ಅಥವಾ ಮೇಲಧಿಕಾರಿಗಳು ನಿಮ್ಗೆ ಏನಾದ್ರು ಈ ರೀತಿ ಹಲ್ಲೆ ಮಾಡಿ ನಿಮ್ ಮೇಲೆ ಬಂದವ್ರ ನಿಮ್ ಮೇಲೆ ಎಲ್ಲ ಹಲ್ಲೆ ಮಾಡಿ ಅಂತ ಹೇಳಿದ್ದಾರಾ? ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇಟ್ಕೋಬೇಕು. ಪುಡಿ ರೌಡಿಗಳಂತೆ. ಈ ರೌಡಿಗೂ ನಿಮ್ಗೂ ಏನ್ ಸಹ ವ್ಯತ್ಯಾಸ ಹಾಗಾದ್ರೆ? ಪುಡಿ ರೌಡಿಗಳಿಗೂ ನಿಮ್ಗೂ ಏನ್ ವ್ಯತ್ಯಾಸ? ಪೊಲೀಸ್ ಕಾನ್‌ಸ್ಟೇಬಲ್ ಮಂಜುನಾಥ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಕೇಸ್ ಹಾಕ್ಬೇಕು ಅಥವಾ ಸಸ್ಪೆಂಡ್ ಆಗಬೇಕು. ಪ್ರಯಾಣಿಕರು ಅಂದ್ರೆ ಏನ್ ಇವ್ರ ಮನೆ ಹಾಳ್ಗಳ? ಈತ ಪ್ರಯಾಣ ಮಾಡ್ತಿದ್ದ ಅಥವಾ ಈತ ಅಲ್ಲಿ ಬಂದ ಅಂತ ಒಂದು ಕಾರಣಕ್ಕೆ ಇವನಿಗೆ ಎದ್ದು ನಿಂತು ಸೆಲ್ಯೂಟ್ ಹೊಡಿಬೇಕಾಗಿತ್ತಾ? ಇವನ್ ದೊಡ್ಡ ದೊಡ್ಡ ಸಾಹೇಬ್ರಿಗೆ ಸೆಲ್ಯೂಟ್ ಹೊಡೆದಂಗೆ. This is not fair. Police constable ಮಂಜುನಾಥನನ್ನ ಈ ಕೂಡಲೇ ಎಫ್ಐಆರ್ ಹಾಕಿ ಆತನ್ನ ಬಂಧಿಸಬೇಕು. ಚಪ್ಪಲಿಯಿಂದ ಹಲ್ಲೆ ಮಾಡುವಂತಹ ದೃಶ್ಯ ಈಗಾಗಲೇ ನಾವು ಈಡನ್ಸ್ ನ್ಯೂಸ್ ಅಲ್ಲಿ ತೋರಿಸ್ತಾ ಇದೀವಿ. ಇಂತಹ ಅಧಿಕಾರಿಗಳಿಂದಲೇ ಒಳ್ಳೆಯ ಉತ್ತಮವಾದ ಅಧಿಕಾರಿಗಳು, ದಕ್ಷ ಅಧಿಕಾರಿಗಳಿಗೆ ಕೆಟ್ಟ ಹೆಸರು. ಏನು ಅಧಿಕಾರದ ದರ್ಪ, ನಶೆ ಹತ್ಬಿಟ್ಟಿರ್ಬೇಕು ತಲೆಗೆ. ಅಧಿಕಾರದ ದರ್ಪ ಇದೆಯಲ್ಲ ಈ ಕಾನ್‌ಸ್ಟೇಬಲ್ ಮಂಜುನಾಥನಿಗೆ, head constable Manjunath. Head constable ಆಗ್ಬಿಟ್ರೆ ಅದು ನಿನ್ನ ಹೆಡ್ ಕಾನ್‌ಸ್ಟೇಬಲ್ ನಿನ್ನ ವ್ಯಾಪ್ತಿಗೆ, ನಿನ್ನ ಸ್ಟೇಷನ್ ಮಾತ್ರ, ಸಾರ್ವಜನಿಕರ ಮೇಲಲ್ಲ. ಸಾರ್ವಜನಿಕರ ಮೇಲೆ ನಿನ್ ಮುಖ್ಯ ಅಧಿಕಾರಿ ಅಲ್ಲ. ನಿನ್ನ ದರ್ಪ ಸಾರ್ವಜನಿಕರ ಮೇಲೆ ತೋರ್ಸಂಗಿಲ್ಲ ನೀನು. ಈ ಕೂಡಲೇ ಈತನ ಮೇಲೆ ಕ್ರಮ ಆಗಬೇಕು.
ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್.
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್.
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್.
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್.
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡಿ.
ಸರ್.
ಸ್ಟೇಷನ್.
ಹರಪನಹಳ್ಳಿ ತಾಲೂಕಿನ, ಅಂದ್ರೆ ಏನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಏನಿದೆ ಅದರ ಕಾನ್ಸ್ಟೇಬಲ್, ಆ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಆದಂತಹ ಮಂಜುನಾಥನಿಗೆ ಯಾಕೆ ಗ್ರಹಗತಿ ಸರಿ ಇಲ್ಲ ಅಂತ ಅನ್ನಿಸ್ತದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಜಾಪುರ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ಸಾರ್ವಜನಿಕ ಸಾರಿಗೆ ಬಸ್ ಚಾಲಕನ ಮೇಲೆ, ಪ್ರಯಾಣಿಕ ಅಲ್ಲ, this is ನಾವು ಅಂದ್ರೆ ಇದು ನಾವು ಪ್ರಯಾಣಿಕರು ಅನ್ಕೊಂಡಿದ್ವಿ, ಇಲ್ಲ, ಇದು ಬಸ್ ಚಾಲಕನ ಮೇಲೆ ಮಾಡಿರುವಂತದ್ದು ಅಲ್ಲೇ. ಬಸ್ ಚಾಲಕನ ಮೇಲೆ ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥ ಎಂಬುವವರು ಹಲ್ಲೆ ನಡೆಸಿದ್ದಾನೆ. ಚಾಲಕ ರಾಮಲಿಂಗಪ್ಪ ಅವರು ಬಸ್ ಅನ್ನು ಓವರ್ಟೇಕ್ ಮಾಡಿದ್ದಕ್ಕಾಗಿ ಘಟನೆ ನಡೆದಿದೆ ಎಂದು ಎಫ್ಐಆರ್ ನಲ್ಲಿ ಗೊತ್ತಾಗಿದೆ. ಓವರ್ಟೇಕ್ ಮಾಡಬೇಕಾದ್ರೆ ಬುದ್ಧಿವಾದ ಹೇಳಬೇಕು. Who are you, ಯಾಕೆ ಹೊಡೆಯೋದಕ್ಕೆ, ಯಾರು ನೀನ್ ಯಾರು ಅಂತ, ನೀ ಯಾರಪ್ಪ ಹೊಡೆಯೋದಕ್ಕೆ ಚಪ್ಪಲಿಲಿ? ಪೊಲೀಸ್ ಕಾನ್ಸ್ಟೇಬಲ್ ನಡೆಸಿದ ಅಮಾನವೀಯ ಘಟನೆ ಈಗ ಕ್ಯಾಪ್ಚರ್ ಆಗಿದೆ. ಸಾರ್ವಜನಿಕ ಏನು ಸಾಮಾಜಿಕ ಜಾಲತಾಣದಲ್ಲಿ ಸಹ ಸಾಕಷ್ಟು ವೈರಲ್ ಆಗ್ತಾ ಇದೆ ಈ ಒಂದು ಸುದ್ದಿ. ಈ ಓವರ್ಟೇಕ್ ಮಾಡ್ತಾರೆ ಅಂದ್ರೆ ಬಂದು ಬುದ್ಧಿ ಹೇಳ್ಬೇಕು, ಹಂಗೆ ಮಾಡ್ಬೇಡಪ್ಪ ಜನರು ಇರ್ತಾರೆ ಅಂತ. ಬಂದ್ಬಿಟ್ಟು ಏಕಾಏಕಿ ಚಪ್ಪಲಿ ಹೊಡೆದ್ಬಿಟ್ರೆ ನೀನು ಹೆಡ್ ಕಾನ್ಸ್ಟೇಬಲ್ ಆದ್ರೆ ನಿನ್ನ ಕೂಡ್ಲಿಗಿ ಠಾಣೆಗೆ, ಅರ್ಥ ಆಯ್ತಾ? ನಿನ್ನ ಕೂಡ್ಲಿಗಿ ಠಾಣೆ ಏನಿದೆ ಆ ಠಾಣೆಗೆ ಮಾತ್ರ ನಿನ್ನ ಹೆಡ್ ಕಾನ್ಸ್ಟೇಬಲ್, ಇಡೀ ಜಿಲ್ಲೆಗಲ್ಲ, ಇಡೀ ತಾಲೂಕುಗಲ್ಲ, ಆ ಠಾಣೆಗೆ ಹೆಡ್ ಕಾನ್ಸ್ಟೇಬಲ್. ನಿಂದೇನು ನಡೆಯಲ್ಲ. ಹೋಗಿ ಜನರ ಮೇಲೆ ದರ್ಪ ತೋರೋದಲ್ಲ, ಚಪ್ಪಲಿ ಹಿಡ್ಕೊಂಡು ಜನರ ಮೇಲೆ ಅಂತ ಚಾಲಕನಿಗೆ ಹೊಡೆದಿರುವಂಥದ್ದು. ಇದು ಯಾವ ರೀತಿಯಾದಂತಹ ಬೆಳವಣಿಗೆ ಅಂತ ವಿಜಯನಗರ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು ಯಾವ ರೀತಿ ಬೆಳವಣಿಗೆ ಇದು? This is not fair. ಈತನ ಮೇಲೆ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು.
ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು ನೀ.
ಸರ್ ನಾನು
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು ನೀ.
ಸರ್ ನಾನು
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು ನೀ.
ಸರ್ ನಾನು
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡು ನೀ.
ಸರ್ ನಾನು
ಸ್ಟೇಷನ್.
ಕೈ ಮುಗಿತೇನೆ ಸರ್, ಕೈ ಮುಗಿತೇನೆ.
ಸ್ಟೇಷನ್ ಹತ್ರ ಬಾ. ಸ್ಟೇಷನ್ ಬಾರೋ ನೀನು.
ಕೈ ಮುಗಿತೇನೆ ಸರ್, ದಾಟ್ ಬಂದೀನಿ ಸರ್ ನಾನು. ಸರ್, ಕೈ ಮುಗಿತೇನೆ ಸರ್. ಸರ್, ದಾಟ್.
ಎಸ್, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಒಂದು ಗಜಾನನ ಒಂದು ರೀತಿಯಾಗಿ ಗಜಾಪುರದ ಒಂದು ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. KSRTC bus ಚಲಾಯಿಸ್ತಾ ಇರ್ಬೇಕಾದ್ರೆ ಓವರ್ಟೇಕ್ ಅನ್ನ ಮಾಡ್ದ ಅನ್ನೋ ಒಂದು ಕಾರಣಕ್ಕೆ ಚಾಲಕನ ಮೇಲೆ ದರ್ಪವನ್ನ ಮೆರೆದಿರುವಂತದ್ದು. ಆ ಒಂದು ಕೂಡ್ಲಿಗಿ ಠಾಣೆಯ ಪೊಲೀಸ್ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥ ಎಂಬಾತ ದರ್ಪವನ್ನ ಮೆರೆದಿದ್ದಾನೆ. ಆತನಿಗೆ ಏಕಾಏಕಿ ಬಂದು ಚಪ್ಪಲಿಯಲ್ಲಿ ಹೊಡೆದು ಚಾಲಕನಿಗೆ ಅವಮಾನವನ್ನ ಮಾಡಿರುವಂತದ್ದು. ಪ್ರಯಾಣಿಕರು ಮಧ್ಯಸ್ಥಿಕೆ ವಹಿಸಿದ್ರು ಸಹ don't care ಮಾಡದೆ ಕೆಳಗಿಳಿಸಿ ಹೊಡೆದಿರುವಂತಹ ದೃಶ್ಯಗಳು ಸಹ ಸಿಗ್ತಾ ಇದೆ. ಅಂದ್ರೆ ಬಸ್ಸಿಂದ ಕೆಳಗಿಳಿಸಿ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ಅನ್ನೋ ಒಂದು ಮಾಹಿತಿನೂ ಸಿಗ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರ ವಿಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ವಿಜಯ್ ಕುಮಾರ್.
ನಮಸ್ತೆ ಸರ್, ಹೇಳಿ.
ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್‌ಸ್ಟೇಬಲ್ ಮಂಜುನಾಥನಿಗೆ ಯಾಕೋ ಪಿತ್ತ ನೆತ್ತಿಗೇರಿದೆ ಅನಿಸ್ತದೆ.
ಅಲ್ಲ, ಅದು ಚೇತನ್ ಸರ್, ನಿಮ್ಗೆ ಒಂದು ಮಾತು ಹೇಳ ನಾನು. ಕೂಡ್ಲಿಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಇರ್ತಕ್ಕಂತ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಗೌರವ ಇದೆ. ಬಟ್ ಈ ಅಪ್ಪ ಯಾಕೆ ಹಿಂಗ್ ಮಾಡಿದ್ನಂತ ಗೊತ್ತಿಲ್ಲ. ಅಲ್ಲಿ ಇರ್ತಕ್ಕಂತ PSI Prakash ಅವರಾಗಿರ್ಲಿ, ಆಮೇಲೆ CPI ಅವರು ದೇವ್ರು. ಅಲ್ಲಿನ CPI ಅವರು, ಕೂಡ್ಲಿಗಿ CPI ಅವರು ದೇವ್ರು ಅಂತ ಕರೀತೀನಿ ನಾನು.
ಅಲ್ಲಲ್ಲ, ಒಂದ್ ನಿಮಿಷ, ನಾನು ಹೇಳ್ತಾ ಇರೋದು ಮಂಜುನಾಥ್ ಬಗ್ಗೆ ಮಾತನಾಡಿ, ಮಂಜುನಾಥ್ ಬಗ್ಗೆ ಮಾತನಾಡಿ.
ಈ ತರ ಮಂಜುನಾಥ್ ಅನ್ನೋ ಒಬ್ಬ ವ್ಯಕ್ತಿ ಒಬ್ಬ ಇದನ್ ಮಾಡ್ತಾನೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಇವನ್ ಯಾವ ಮಟ್ಟಿಗೆ ಇರ್ಬೋದು, ಯಾವ ಮಟ್ಟಿಗೆ ಎಲ್ಲರನ್ನು ಮೇಂಟೈನ್ ಮಾಡ್ತಾ ಇರ್ಬೋದು. ಫಸ್ಟ್ ಇವನ್ನ ಅಮಾನತುಗೊಳಿಸ್ಬೇಕು, ಅಮಾನತುಗೊಳಿಸ್ಲೇಬೇಕು.
ಎಸ್ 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 ಅದೇ ಅದೇ ಆಗ್ರಹ, ಅದೇ ರೀತಿಯಾದಂತಹ.
ಇವನ್ ಮೇಲೆ FIR ಆಗ್ಬೇಕು. ನಾನ್ ನಾಳೆ FIR ಮಾಡ್ತಾ ಇದೀನಿ ಚೇತನ್, ನಾನ್ ನಾಳೆ ಕೂಡ್ಲಿಗಿ ಹೋಗಿ FIR ಮಾಡ್ತೀನಿ, ಇವನ್ ಮೇಲೆ FIR ಮಾಡ್ತೀನಿ ನಾನು.
ಎಸ್ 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 ಧನ್ಯವಾದ. ಎಸ್ ಎಸ್ ಧನ್ಯವಾದಗಳು ವಿಜಯಕುಮಾರ್. ಎಸ್, ಇದು ವಿಜಯನಗರ ಜಿಲ್ಲೆಯ ನಮ್ಮ ವರದಿಗಾರನ ಮಾತಾಗಿತ್ತು. ಅವ್ರ ಮೇಲೆ FIR ಯಾವ ರೀತಿಯಾಗಿದೆ ಅವೆಲ್ಲವನ್ನು ನೋಡಿ ಮತ್ತೆ ನಾನು ಅದ್ರ ಹೆಚ್ಚಿನ ಅಪ್ಡೇಟ್ ಅನ್ನು ಸಹ ಕೊಡ್ತೀನಿ ಅಂತ ನಾ ಹೇಳಿರುವಂತದ್ದು. ಈ ರೀತಿಯಾಗಿ ಸರ್ಕಾರಿ ಬಸ್ ಚಾಲಕನ ಮೇಲೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಅಮಾನವೀಯವಾಗಿ ನಡ್ಕೊಂಡಿರುವಂತದ್ದು ನಿಜವಾಗ್ಲೂ ಒಳ್ಳೆ ಬೆಳವಣಿಗೆ ಅಲ್ಲ. ಈಗ DYSP Doddamani ಅವರು ಈ ಒಂದು ತನಿಖೆಯನ್ನು ಆರಂಭಿಸಿದ್ದಾರೆ. ಯಾರ್ದು ತಪ್ಪು ಅಲ್ಲಿ ವಿಜುವಲ್ಸ್ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ನಮ್ಗೆ. ಪೊಲೀಸ್ ಕಾನ್‌ಸ್ಟೇಬಲ್ ಮಂಜುನಾಥ ಮಾಡಿರುವಂತಹ ಎಡವಟ್ಟು, ಒಂದ್ ಕೈಯಲ್ಲಿ ಮೊಬೈಲ್ ಅನ್ನ ಇಟ್ಕೊಂಡು ಒಂದ್ ಕೈಯಲ್ಲಿ ಚಪ್ಪಲಿಯನ್ನ ಇಟ್ಕೊಂಡು ನೇರವಾಗಿ ಬಂದು ಚಾಲಕನಿಗೆ ಆತ ಕೇಳ್ತಾ ಇದ್ದಾರೆ ಏನಾಯ್ತು ಯಾಕೆ ಅಂತ ಬಂದು ಏಕಾಏಕಿ ನೇರವಾಗಿ ಅವ್ರ ಮೇಲೆ ಹಲ್ಲೆಯನ್ನ ಮಾಡಿ ಹೋಗ್ತಾ ಇರೋಂಥ ದೃಶ್ಯವನ್ನು ಇದೆ. ಮತ್ತೆ ಅವ್ರನ್ನ ಕೆಳಗಿಳಿಸಿ ಸಹ ಹಲ್ಲೆ ಮಾಡಿದ್ದಾರಂತೆ. ಇದು ಅವನ ಅಧಿಕಾರದ ದರ್ಪ, ಅಧಿಕಾರದ ಪಿತ್ತಿಗೇರ್ ಅಂದ್ರೆ ಅಧಿಕಾರ ನೆತ್ತಿಗೇರ್ಬಿಟ್ರೆ ಪಿತ್ತ ಬರುತ್ತಂತೆ. ಆ ರೀತಿಯಾದಂತಹ ಒಂದು ಬೆಳವಣಿಗೆ ಆಗ್ಬಿಟ್ಟಿರುವಂತದ್ದು ಇವ್ರಿಗೆ. ಎಸ್, ಈತನ ಮೇಲೆ ನಿಜವಾಗ್ಲೂ ಸಹ ನಿರ್ದಾಕ್ಷಿಣ್ಯ ಕ್ರಮವನ್ನು ಸಹ ತೆಗೆದುಕೋಬೇಕಾಗುತ್ತೆ.
ಸರ್, ಕೈ ಮುಗಿತೇನೆ ಸರ್. ಸರ್, ದಾಟಿ ಬಂದೀನಿ ಸರ್, ನಿಮ್ಗೆ ಏನಾಗಿಲ್ಲ ಸರ್.
ಅಲ್ಲಿ ಗಾಡಿ ನೋಡೋಕೆ
ಸರ್ ನಾನು.
ಸ್ಟೇಷನ್.